ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಪ್ಪಪ್ಪ ಏನಾಗ್ತದೆ ಫೈನಲಿ ಇಲ್ಲಿ ಕುಸುಮಾ ಕೈಗೆ ಸಿಕ್ಕೇ ಬಿಟ್ನ ತಾಂಡವ್. ಫೈನಲಿ ಅಮ್ಮ ಹೆಂಡತಿ ಎದುರು ಬದ್ರು ಆಗ್ಬಿಟ್ನ ತಾಂಡವ್. ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಶ್ರೇಷ್ಠಾಗೆ ಸಖತ್ತಾಗಿ ಚಾಟಿ ಏಟನ್ನ ಬೀಸ್ತಿದ್ದಾಳೆ, ಕೊಡ್ತಿದ್ದಾಳೆ ಅಂತಾನೆ ಹೇಳ್ಬೋದು. ಇಲ್ಲಿ ಯಾವುದೇ ಕಾರಣಕ್ಕೂ ಯಾರು ಬರುವುದಿಲ್ಲ ಅಂದಾಗ ಶ್ರೇಷ್ಠ ಜನಗಳಿಗೆ ದುಡ್ಡು ಕೊಟ್ಟು ಕರೆಸ್ಕೊಂಡು ಅದ್ದೂರಿಯಾಗಿ ಜಬರ್ದಸ್ತಾಗಿ ಮದುವೆ ಆಗ್ತಿದ್ದಾಳೆ. ತನ್ನ ಅರಿಶಿನ ಶಾಸ್ತ್ರಕ್ಕೆ ಡೋಲು ಬ್ಯಾಂಡಿನ ಜೊತೆಗೆ ಡ್ಯಾನ್ಸ್ ಮಾಡ್ತಾನೆ ಎಂಟ್ರಿ ಕೊಡೋದಕ್ಕೆ ಮಂಟಪಕ್ಕೆ ಮುಂದಾಗ್ತಿದ್ದಾಳೆ. ಅದರ ನಡುವೆ ಭಾಗ್ಯ, ಶ್ರೀವರ್ಯ, ಯಶೋಧ ಹಾಗೆ ಕುಸುಮ ಆಂಟಿ ಎಲ್ಲರೂ ಕೂಡ ಅವು ಅದೇ ಮಂಟಪಕ್ಕೆ ರೆಬಲ್ ಎಂಟ್ರಿ ಕೊಡ್ತಾರೆ. ಯಾವುದೇ ಕಾರಣಕ್ಕೂ ಶ್ರೇಷ್ಠ ಮದುವೆ ಆಗೋದಕ್ಕೆ ಬಿಡಬಾರ್ದು, ನೀವು ಕೂಡ ವಾಯ್ಸ್ ರೇಸ್ ಮಾಡಿ ಅವಳನ್ನ ಬಗ್ಗು ಬಡಿಬೇಕು, ಅಪ್ಪ ಅಮ್ಮಂಗೆ ತಪ್ಪು ಮಾಡಿದಾಗ ಹೊಡೆದು ಕೂಡ ಬುದ್ಧಿ ಕಲಿಸುವ ಅಧಿಕಾರ ಇರುತ್ತೆ ಅನ್ನೋದನ್ನ ತೋರಿಸ್ಕೊಡ್ಬೇಕು. ಅವಳು ವಾಯ್ಸ್ ರೇಸ್ ಮಾಡಿದಾಗ ನೀವು ಸೈಲೆಂಟ್ ಆಗೋದ್ರಿಂದ ಇಷ್ಟೆಲ್ಲ ಆಗ್ತಿರೋದು, ಬಡ್ದು ನಾಲ್ಕನ ಬುದ್ಧಿ ಹೇಳಿದ್ರೆ ಸರಿಯಾದ ಹಾದಿಗೆ ಬರ್ತಾಳೆ ಅಂತ ಕುಸುಮಾ ಆಂಟಿ ಹೇಳ್ಕೊಡ್ತಾರೆ. ಈ ಕಡೆ ಯಶೋದವ್ರು ಕೂಡ ಫುಲ್ ಸ್ಟ್ರಾಂಗ್ ಆಗ್ಬಿಟ್ಟಿದ್ದಾರೆ, ಶ್ರೇಷ್ಠನ ಸರಿಯಾದ ದಾರಿ ಕರ್ಕೊಂಡೇ ಬರಬೇಕು ಅಂತ ನಿಂತ್ಬಿದ ನಿಂತ್ಬಿಟ್ಟಿದ್ದಾರೆ. ಆದ್ರೆ ನಡುವೆ ಇವರೆಲ್ಲರನ್ನು ನೋಡಿದ್ದೆ ಡಾನ್ಸ್ ಮಾಡ್ತಾ ಬಂದಂತ ಶ್ರೇಷ್ಠಗೆ ಬಿಗ್ ಶಾಕ್ ಆಗತ್ತೆ. ಎಲ್ಲರನ್ನ ಕೂಡ ಕಳಿಸಿ ಈ ಕಡೆ ಇವ್ರು ಎಲ್ಲರ ಮೇಲೂ ಕೂಡ ರೇಗೋಕೆ ಶುರು ಮಾಡ್ಕೊತಿದ್ದಾಳೆ. ನೀವೆಲ್ಲ ಯಾಕೆ ಬಂದಿದ್ದು, ಎಷ್ಟು ಹೇಳಿದ್ರು ಕೂಡ ನಾಚಿಕೆ ಆಗಲ್ವಾ, ಯಾಕೆ ಬಂದ್ರಿ ನೀವೆಲ್ಲ, ಸುಮ್ಮನೆ ಇಲ್ಲಿಂದ ಹೊರಡ್ತಾ ಇರಿ ಅಂತ ಹೇಳ್ತಿದ್ರೆ ನಿನಗೆ ನಾಚಿಕೆ ಮಾನ ಮರ್ಯಾದೆನೇ ಇಲ್ವಾ? ಅಲ್ಲಿ ಅಪ್ಪ ಅಮ್ಮ ಹಾಸ್ಪಿಟಲಲ್ಲಿದ್ದಾರೆ, ಅಪ್ಪಂಗೆ ಹುಷಾರಿಲ್ಲ, ಅಪ್ಪ ಅಮ್ಮನ್ನ ಬಿಟ್ಟು ಬೇಡ ಅಂತ ಹೇಳಿದ್ರು ಅವನ್ನ ಮದುವೆ ಆಗೋಕೆ ಅದು ಈ ಮಟ್ಟಿಗೆ ಅರೇಂಜ್ಮೆಂಟ್ ಮಾಡ್ಕೊಂಡು ರೆಡಿ ಆಗಿದೆಯಲ್ಲ, ಏನು ಹೇಳಬೇಕು ನಿನಗೆ ಅಂತ ಕುಸುಮಾ ಆಂಟಿ ಕೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಅಂತೂ ಯಾವ ಅಪ್ಪ ಅಮ್ಮ ಏನು ನಿನ್ನೆನೆ ತಲೆ ಮೇಲೆ ನೀರು ಹಾಕೊಂಡಾಗ್ಲೇ ನನಗೂ ಅವ್ರಿಗೂ ಸಂಬಂಧ ಕಡ್ದೋಯ್ತು, ಯಾವುದೇ ರೀತಿ ಸಂಬಂಧ ನನಗಿಲ್ಲ, ಅವ್ರು ಕಟ್ಕೊಂಡು ನಂಗೇನೂ ಆಗಬೇಕಾಗಿಲ್ಲ, ಮಗಳೇ ಬೇಡ ಮದುವೆಗೆ ಬರಲ್ಲ ಅಂದಮೇಲೆ ಇನ್ನೇನಿದೆ ನನಗೆ ಅವ್ರ ಜೊತೆ ಸಂಬಂಧ ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ವಿಡಿಯೋ ಹಾಕಿ ಕಳಿಸಿ ಎಲ್ಲರಿಗೂ ಅಂತ ಕೇಳ್ತಿದ್ರೆ ಕುಸುಮ ಅವರು ಯಾಕೆ ಕಳಿಸ್ದೆ ಅಂದರೆ ನೀವೆಲ್ಲ ಕೂಡ ಹೇಳ್ತಿದ್ರಲ್ವ ನಿನ್ನ ಮದುವೆಗೆ ಜನ ಬರಲ್ಲ ಹಾಗೆ ಹೀಗೆ ಅಂತ, ಅದಕ್ಕೆ ನನ್ನ ಮದುವೆಗೆ ಎಷ್ಟು ಜನ ಬಂದಿದ್ದಾರೆ ಅಂತ ತೋರ್ಸೋಕ್ಕೋಸ್ಕರ ನಿಮಗೆ ವಿಡಿಯೋ ಕಳಿಸ್ದೆ. ನೋಡಿದ್ಯಾ ಅಮ್ಮ, ಜನನೇ ಬರಲ್ಲ ಅಂತಿದ್ಯಲ್ಲ, ದುಡ್ಡು ಕೊಟ್ಟು ಎಷ್ಟು ಜನನ ಕರ್ಸಿದ್ದೀನಿ ಅಂತ ಅಂತ ಶ್ರೇಷ್ಠ ಹೇಳ್ತಿದ್ರೆ ಈ ಕಡೆ ಯಶೋದವರು ಯಾರೇ ಇದ್ದಾರೆ ನಮ್ಮ ಸಂಬಂಧಿಕರು, ಏನಂತ ಮಾತಾಡ್ತಿದ್ಯಾ ಪಾಪಿ ನೀನು ಅಂತ ಅಮ್ಮ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಅವರಂತೂ ನೀನು ಆಡ್ತಿರೋದಕ್ಕೆ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಏನೋ ಮಾತಾಡ್ತಾ ಇದ್ದೆ ಅರ್ಶಿನ ಬೇಡ ಕುಂಕುಮ ಬೇಡ ಅಂತ, ಈಗ ಅರ್ಶಿನ ಶಾಸ್ತ್ರಕ್ಕೆ ತಯಾರಿಯಾಗಿ ಹೋಗ್ತಿದ್ಯಾ ಅಂದಾಗ ಹೌದು ಹೋಗ್ತಿದ್ದೀನಿ, ನನ್ನ ಫೋಟೋಸ್ಗೆಲ್ಲ ಬೇಕಾಗಿದೆ, ಅದಕ್ಕೋಸ್ಕರನೇ ಎಲ್ಲ ಶಾಸ್ತ್ರನೇ ಹೊರತು ಇನ್ಯಾವುದಕ್ಕೂ ಅಲ್ಲ, ಇದೆಲ್ಲ ಕಟ್ಕೊಂಡು ನಂಗೆ ಏನೂ ಆಗಲೂ ಬೇಕಾಗಿಲ್ಲ ಅಂತ ಶ್ರೇಷ್ಠ ಹೇಳ್ತಿದ್ದಾಳೆ. ಈ ರೀತಿ ಮಾತಾಡೋದನ್ನ ನೋಡಿ ಈ ಕಡೆ ಕುಸುಮವ್ರಿಗೆ ಸಿಟ್ಟು ಬಂದ್ಬಿಡುತ್ತೆ. ತೆಗ್ದು ನಾಲ್ಕು ಬಾರಿಸ್ತೀನಿ ನೋಡು ನೀನು ಮಾತಾಡ್ತಿರೋ ಮಾತುಗಳಿಗೆ ಅಂತ ಹೇಳ್ತಾರೆ. ಅಯ್ಯೋ ಆಂಟಿ, ಎಷ್ಟು ಸತಿ ನೀವು ನನಗೆ ಹೊಡೆದಿಲ್ಲ, ಎಷ್ಟು ಸತಿ ನಾನು ಹೊಡೆಸ್ಕೊಂಡಿಲ್ಲ, ನಿಮ್ಮ ಹತ್ರ ಹೊಡೆಸ್ಕೊಂಡು ಹೊಡೆಸ್ಕೊಂಡು ನನಗೂ ಕೂಡ ಏನು ಅನಿಸ್ತಿಲ್ಲ. ಬೇಕಿದ್ರೆ ಹೊಡೀರಿ, ಏನಾದರೂ ಮಾಡ್ಕೊಳ್ಳಿ, ನಾನು ಏನು ಮಾಡಬೇಕು ಅಂದ್ಕೊಂಡಿದ್ದೆ ನಾನು ಮಾಡೇ ಮಾಡ್ತೀನಿ, ನನ್ನ ತರುಣ್ ಮದುವೆ ಆಗತ್ತೆ ಅಂತ ಹೇಳ್ತಿದ್ದಾಳೆ. ಈ ಕಡೆ ನೋಡು, ಯಾವುದೇ ಕಾರಣಕ್ಕೂ ನಿಂದು ಅವನು ಮದುವೆ ಆಗೋದಿಲ್ಲ, ನಿನ್ನ ಲೈಫ್ ಕೂಡ ಹಾಳು ಮಾಡೋದಕ್ಕೆ ಬಿಡುವುದಿಲ್ಲ. ಹಾಗೆ ಅವ್ನು ಯಾವನು ನಿನ್ನ ಮದುವೆ ಆಗಕ್ಕೆ ಬಂದಿದ್ದಾನಲ್ಲ ಹೆಂಡತಿ ಮಕ್ಕಳನ್ನ ಬಿಟ್ಟು, ಅವನ ಲೈಫ್ ಕೂಡ ಯಾವುದೇ ಕಾರಣಕ್ಕೂ ನಾವು ಹಾಳು ಮಾಡೋದಿಲ್ಲ. ಅವ್ರ ಲೈಫ್ ಕೂಡ ಇಲ್ಲಿಗೆ ಬಂದಿರೋದೇ ನಿನ್ನ ಮದುವೆ ನಿಲ್ಸೋಕೆ ಅಂತಂದ್ರೆ ಈ ಕಡೆ ಶ್ರೇಷ್ಠ ಉರ್ದು ಹೋಗ್ತಿದ್ದಾಳೆ. ಮೊದಲು ಇಲ್ಲಿಂದ ಹೊರಡ್ತಾರೆ, ಯಾರು ನಿಮ್ಮನ್ನ ಕರೆದಿದ್ದು, ಹೋಗ್ತಾರಿ ಅಂತ ಹೇಳ್ತಿದ್ರೆ ಹೋಗೋಕಲ್ಲ ಬಂದಿರೋದು. ಪಾಪ ಅರಿಶಿನ ಶಾಸ್ತ್ರಕ್ಕೆ ತಡ ಆಗ್ತದೆ ಅಲ್ವಾ ಶ್ರೇಷ್ಠ ನಿನಗೆ, ಬಾ ನಾನೇ ನಿನ್ನ ಅರಿಶಿನ ಶಾಸ್ತ್ರಕ್ಕೆ ಕರ್ಕೊಂಡು ಹೋಗ್ತೇನೆ ಅಂತ ಇಲ್ಲಿ ಭಾಗ್ಯನೇ ಶ್ರೇಷ್ಠನ ಎಳ್ಕೊಂಡು ಅರಿಶಿನ ಜಾಗಕ್ಕೆ ಕರ್ಕೊಂಡು ಬಂದು ಕೂರಿಸ್ತಾರೆ. ಆದ್ರೆ ಇಲ್ಲಿ ಶ್ರೇಷ್ಠ ಮಾತ್ರ ಉರ್ದೋಗ್ತಿದ್ದಾಳೆ. ಈ ಕಡೆ ಭಾಗ್ಯನ ತಡ್ಕೊಳಕ್ ಆಗ್ತಿಲ್ಲ, ಭಾಗ್ಯ ಮಾತುಗಳನ್ನ ಶ್ರೇಷ್ಠ ಇಂದ ಕೇಳೋಕೆ ಆಗ್ತಿಲ್ಲ. ಏಯ್, ಎಷ್ಟು ಸತಿನೇ ಹೇಳಬೇಕು ನಿನಗೆ, ಯಾರೇ ನೀನು ನನ್ನ ಅರಿಶಿನ ಶಾಸ್ತ್ರದ ಹತ್ರ ಕರ್ಕೊಂಡು ಬರೋಕ್ಕೆ ಹೋಗ್ತಾರೆ ಇಲ್ಲಿಂದ ಅಂತ ಹೇಳ್ತಿದ್ರೆ ನಾನು ನಿನಗೆ ಅರಿಶಿನ ಹಚ್ಚೋಕೆ ಬಂದಿದ್ದೇನೆ ಶ್ರೇಷ್ಠ. ಪುರೋಹಿತ್ರೆ, ನಾನು ಅರಿಶಿನ ಹಚ್ಬಹುದಲ್ವ ಅಂತ ಕೇಳ್ತಿದ್ರೆ, ಖಂಡಿತ ಅಮ್ಮ, ನೀವೇ ಬಂದು ಅರಿಶಿನ ಹಚ್ತೀನಿ ಮುತ್ತೈದೆ ಅಂದರೆ ಬೇಡ ಅನ್ನೋಕ್ಕಾಗುತ್ತೆ, ಖಂಡಿತ ಹಚ್ಚಿ, ಮೊದಲು ಕೆನ್ನೆಗೆ ಹಚ್ಚಿ ಆಮೇಲೆ ಕೈ ಕಾಲುಗಳಿಗೆ ಹಚ್ಚಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಈ ಕಡೆ ಶ್ರೇಷ್ಠಗೆ ಇಷ್ಟ ಇಲ್ಲ ಅಂದರೂ ಕೂಡ ಇಲ್ಲಿ ಭಾಗ್ಯ ಕೆನ್ನೆಗೆ ಅರಿಶಿನ ಹಚ್ಚುತ್ತಿದ್ದಾಳೆ. ಹಚ್ಚುತ್ತಾನೆ ಒಂದು ಮಾತನ್ನ ಹೇಳ್ತಿದ್ದಾಳೆ ಅಕ್ಷತೆ ಹಾಕ್ತಾ, ಈ ಅರಿಶಿನ ಹಚ್ಚುತ್ತಿರೋದು ನಿನ್ನ ಮದುವೆ ಆಗಲಿ ಅಂತಲ್ಲ ಶ್ರೇಷ್ಠ, ನಿನ್ನ ಮದುವೆ ಯಾವುದೇ ಕಾರಣಕ್ಕೂ ಆಗೋದಕ್ಕೆ ಬಿಡುವುದಿಲ್ಲ, ನಿನ್ನ ಮದುವೆ ನಡೆಯೋದಿಲ್ಲ ಅಂತ ಹೇಳ್ತಿದ್ದಾಗೆ ಈ ಕಡೆ ಶ್ರೇಷ್ಠ ರೆಬಲ್ ಆಗ್ಬಿಡ್ತಾಳೆ. ಅತ್ತ ಕಡೆ ತಾಂಡವಂತೂ ಬಿದ್ನೋ ಎದ್ನೋ ಅಂತ ಮಕ್ಕಳುಗಳನ್ನ ಯಾಮಾರಿಸಿ ಅಲ್ಲಿಂದ ಎಸ್ಕೇಪ್ ಆಗಿ ಆಟೋ ಹತ್ಕೊಂಡು ಬರ್ತಾ ಇದ್ರೆ ಈ ಕಡೆ ಮಕ್ಕಳುಗಳು ಹೇಳಿದ ಮಾತನ್ನ ಕೇಳಿ ಧರ್ಮ ಅಂಕಲ್ ಶಾಕ್ ಆಗ್ತಾರೆ. Because ಮಕ್ಳುಗಳಿಗೆ ಹೊಡಿಯೋಕೆ ಹೋಗಿದ್ದ ನನ್ನ ಮಗ ಅನ್ನೋ ವಿಷಯ ಅವ್ರಿಗೆ ಗೊತ್ತಾಗತ್ತೆ. Because Tandav ತನ್ಮೈನ ಚೀಟರ್ ನೀನು ಅಂತ ಹೇಳ್ತಿದ್ದಾಗೆ, ನೀನು ಚೀಟರ್, ನಾನು ನನ್ನ ಚೀಟರ್ ಅಂತೀಯ ಪಾಪ, ಅಮ್ಮ ಹೇಳಿದ್ರು ಅಜ್ಜಿ ಹೇಳಿದ್ರು, ಆದರೂ ಕೂಡ ನೀನು ರೂಮಿಂದ ಎಸ್ಕೇಪ್ ಆಗಿ ಹೋಗ್ತಿದ್ಯಾ ಅಲ್ವಾ, ಚೀಟರ್ ನೀನು ನಾನಲ್ಲ ಅಂತ ಹೇಳ್ತಿದ್ರೆ ನಿಮ್ಮಮ್ಮ ಹೇಳ್ಕೊಟ್ಲಾ ಈ ರೀತಿ ಎಲ್ಲ ಮಾತಾಡೋದಕ್ಕೆ ಅಂತ ತಾಂಡವ್ ಹೇಳಿರ್ತಾರೆ. ನನ್ನ ಅಮ್ಮನ ಸುದ್ದಿಗೆ ಬಂದರೆ ನಾನಂತೂ ಸುಮ್ಮನೆ ಬಿಡುವುದಿಲ್ಲ, ತಾತಂಗೆ ಕರಿತೀನಿ ಅಂತ ಜೋರಾಗಿ ಕಿರ್ಚ್ದಾಗ ಹೊಡೆದು ಬಿಡ್ತೀನಿ ಅಂತ ಹೋಗಿರ್ತಾರೆ ತಾಂಡವ್. ಇದೇ ವಿಶ್ವನ ಮಕ್ಳುಗಳು ಅಪ್ಪ ಹೋದ್ಮೇಲೆ ತಾತಂಗೆ ಹೇಳಿದಕ್ಕೆ ತಾತಂಗೆ ಅಜ್ಜಿನೇ ಸರಿ ಅವನ್ನೇ ತರಾಟೆಗೆ ತಗೊಳ್ಳೋಕೆ ಅಂತ ಅನಿಸಿ ಮಕ್ಳುಗಳಿಗೆ ಅದನ್ನೇ ಹೇಳಿ ಸಮಾಧಾನ ಮಾಡ್ತಾರೆ. ಬಟ್ ಅವ್ರ ಮನ್ಸ್ಗೆ ಅನ್ಸುತ್ತೆ, ಆ ಶ್ರೇಷ್ಠ ಮದುವೆ ಹೋಗೋ ಒಂದು ಕಾರಣಕ್ಕೆ ನನ್ನ ಮಗ ತನ್ನ ಸ್ವಂತ ಮಕ್ಳಿಗೆ ಹೊಡೆಯೋಕೆ ಹೋಗ್ತಾನೆ ಅಂದರೆ ಏನು ಅರ್ಥ ಅಂತ. ಅತ್ತ ಕಡೆ ಅಂತೂ ಈ ಕಡೆ ಶ್ರೇಷ್ಠ ಏನೇ ಅರ್ಶಿನ ಹಚ್ತೀನಿ ಅಂತ ಹೇಳಿ ಅರಿಶಿನ ಹಚ್ತಾ ನನ್ನ ಮದುವೆ ನಡೆಯೋದಿಲ್ಲ ಅಂತ ಹೇಳ್ತಿದ್ಯಲ್ಲ, ಏನು ಹೇಳಬೇಕು ನಿನಗೆ ಅಂತ ಹೇಳ್ತಿದ್ರೆ ಇನ್ನೇನು ಹೇಳಬೇಕು ಶ್ರೇಷ್ಠ? ಪಾಪ ಇಷ್ಟೆಲ್ಲ ಖರ್ಚು ಮಾಡ್ಕೊಂಡಿದ್ಯಾ, ಪಾಪ ಅದಕ್ಕಾರು ಒಂದು ಮರ್ಯಾದೆ ಬೇಕಲ್ವಾ, ಅದಕ್ಕೋಸ್ಕರನೇ ನಿನಗೆ ಅರ್ಶಿನ ಹಚ್ಚಿದೆ. ಈ ಫಂಕ್ಷನ್ ಯಾವುದು ನಡೀಲಿಲ್ಲ ಅಂತ ಬೇಜಾರು ಆಗ್ಬಾರ್ದಲ್ಲ ಅದಕ್ಕೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇನ್ನೇನು ನಿನ್ನ ಮದುವೆ ನಡೆಯೋಕೆ ಅವಕಾಶ ಕೊಡ್ಬೇಕಾ? ಯಾರನ್ನೋ ಬಿಟ್ಬಿಟ್ಟು ಬಂದು ನಿನ್ನನ್ನು ಮದುವೆ ಆಗ್ತಿದ್ದಾನಲ್ಲ, ಇಂಥ ಮದುವೆ ನಡಿಬೇಕಾ? ಯಾವುದೇ ಕಾರಣಕ್ಕೂ ಅವಕಾಶ ಕೊಡಲ್ಲ ಅಂತಷ್ಟು ಬಂದಿರೋ ಜನಗಳಿಗೆ ಮದುವೆ ಆಗಿರೋ ಹುಡುಗನ ಮದುವೆ ಆಗೋಕೆ ಹೋಗ್ತಿದ್ದಾಳೆ ಶ್ರೇಷ್ಠ ಅನ್ನೋ ವಿಷಯ ಗೊತ್ತಾಗ್ಬಿಡುತ್ತೆ. ಎಲ್ಲ ಪಿಸು ಪಿಸು ಅಂತ ಮಾತಾಡ್ಕೊತಿದ್ರೆ ಈ ಕಡೆ ಶ್ರೇಷ್ಠ ಅಂತೂ ಏನು ಅವಳು ಮಾತು ಕಟ್ಕೊಂಡು ಏನು ಮಾತಾಡ್ತಿದ್ರೆ ಅವಳು ಹೇಳೋದೆಲ್ಲ ಸುಳ್ಳು, ಏನೂ ಇಲ್ಲ ಆ ಥರ ಅಂತ ಇಲ್ದಿರೋ ಸುಳ್ಳನ್ನ ಹೇಳ್ತಿದ್ದಾಳೆ ಶ್ರೇಷ್ಠ. ಈ ಕಡೆ ಕುಸುಮಾ ಆಂಟಿ ಅಂತೂ ಇವಳಿಗೆ ಬುದ್ಧಿ ಹೇಳಿ ಏನು ಪ್ರಯೋಜನ ಇಲ್ಲ, ಇವಳು ಬದಲಾಗೋ ಜಾಯಮಾನ ಅಲ್ಲ, ನಾಯಿ ಬಾಲ ಯಾವತ್ತಿದ್ರು ಡೊಂಕೆನೆ. ಅವ್ನು ಯಾವನೋ ಇವಳನ್ನ ಹೆಂಡತಿ ಮಕ್ಳು ಬಿಟ್ಟು ಕಟ್ಕೊಳಕ್ ಬಂದಿದ್ದಾನಲ್ಲ ಅವನೆಲ್ಲಿ, ಅವನ್ನ ಮೊದಲು ಹುಡುಗ ಬುದ್ಧಿ ಹೇಳಿದ್ರೆ ಸರಿ ಹೋಗುತ್ತೆ ಅಂತ ಹೇಳ್ತಿದ್ದಾಗೆ ಇಲ್ಲ ನಮಗೆ ಗೊತ್ತಿಲ್ಲ ಅಂತ ಅವ್ರ ಅಪ್ಪ ಅಮ್ಮ ಹೇಳ್ತಾರೆ. ಖಂಡಿತವಾಗ್ಲೂ ಇಲ್ಲೇ ಎಲ್ಲೋ ಇರ್ಬೋದು, ಎಲ್ಲಿ ಹೋಗ್ತಾನೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಕುಸುಮ ಅವರು ಹುಡ್ಕೊಂಡು ಅಂತ ಹೋಗ್ತಿದ್ದಾರೆ. ಅಷ್ಟರಲ್ಲಿ ತಾಂಡವ್ ಕೂಡ ಆಟೋದಲ್ಲಿ ಬರ್ತಾರೆ. ಆಟೋದಲ್ಲಿ ಬರ್ತಿದ್ದಾಗೆ ಮದುವೆ ಅರೇಂಜ್ಮೆಂಟ್ಸ್ ನೋಡಿ, ಏನು ಸರ್ ರಿಚ್ ಮದುವೆ ಅನ್ಸುತ್ತೆ, ನೀವು ಹುಡುಗಿ ಕಡೆಯವರ ಹುಡುಗನ ಕಡೆಯವರ ಅಂತ ತಲೆ ಕುಯ್ತಾ ಇದ್ರೆ ಈ ಕಡೆ ತಾಂಡವ್ ನಾನೇ ಹುಡುಗ ಅಂದ ತಕ್ಷಣ ಏಜ್ ಆದ್ಮೇಲೆ ಮದುವೆ ಆಗ್ತಿದ್ರ ಸರ್, ಅಯ್ಯೋ ಏನು ಸರ್ ನಿಮ್ಮನ್ನು ಬರ್ಮಾಡ್ಕೊಳ್ಳೋಕೆ ಹೆಣ್ಣು ಕಡೆಯವರೇ ಇಲ್ವಲ್ಲ ಸರ್, ಈ ರೀತಿ ಹೆಣ್ಮಕ್ಳು ನಮಗೆ ಮರ್ಯಾದೆ ಕೊಡೋದಿಲ್ಲ ಏಜ್ ಬಾರ್ ಆಗಿ ಮದುವೆ ಆದರೆ, ಅದಕ್ಕೆ ಅಂಥವ್ರನ್ನ ಮದುವೆ ಆಗದೆ ಇದ್ರೆ ಒಳ್ಳೇದು, ಈಗಲೇ ಮರ್ಯಾದೆ ಸಿಗಲ್ಲ ಮುಂದೆ ಮರ್ಯಾದೆ ಸಿಗತ್ತಾ ಅಂತ ಹೇಳ್ತಿದ್ದಾಗ ಈ ಕಡೆ ತಾಂಡವ್ಗೆ ಗ್ರ ಅಂತ ಹೇಳಿ ಅದೇ ವಿಷಯ ತಲೆಯಲ್ಲಿ ಓಡ್ತದೆ. ಮೊದಲೇ ಡಾಮಿನೇಟಿಂಗ್ ಪರ್ಸನ್ ಹೆಣ್ಮಕ್ಳು ಅಂದರೆ ಕೆಳಗಡೆನೇ ಇರಬೇಕು ಅನ್ನೋ ಮನೋಭಾವದ ತಾಂಡವ್ಗೆ ಈ ಕಡೆ ಆಟೋ ಡ್ರೈವರ್ ಹೇಳಿದ ಮಾತು ತಲೆಗೆ ಗ್ರ ಅಂತ ಸುತ್ಕೊಂಡು ಸುತ್ಕೊಂಡು ಹೊಡಿತಾ ಇದೆ ಅಂತ ಹೇಳ್ಬೋದು. ಫೈನಲಿ ಅರೇಂಜ್ಮೆಂಟ್ಸ್ನ ನೋಡಿ ತಾಂಡವ್ ಕೂಡ ಶಾಕ್ ಆಗ್ತಿದ್ದಾರೆ. ನಂತರ ಈ ಕಡೆ ತಾಂಡವ ಎಂಟ್ರಿ ಕೊಡ್ತಿದ್ದಾಗ ಈ ಕಡೆ ಕುಸುಮವ್ರು ಕೂಡ ತಾಂಡವ್ನೇ ಹುಡ್ಕೊಂಡು ಹೊರಟಿದ್ದಾರೆ. ಬಟ್ ಅವ್ರಿಗೆ ಪಾಪ ಗೊತ್ತಿಲ್ಲ ನಾನು ಹುಡ್ಕೊಂಡು ಹೊರಟಿರೋದು ನನ್ನ ಮಗನೇ ಅಂತ. ಈ ಕಡೆ ಸುಂದ್ರಿ ಅವ್ರನ್ನ ನೋಡೇ ಬಿಡ್ತಾರೆ. ಮಗ ಸಿಗದೆ ಇದ್ರೇನಂತೆ, ಅಮ್ಮ ಸಿಕ್ಕಿದಾಳಲ್ಲ, ಇವ್ಳು ಸಿಕ್ಕಿದ್ರೆ ಮಗನೂ ಸಿಗ್ತಾನೆ ಅಂತ ಹೇಳಿ ಸುಂದ್ರಿ ಬಳಿಗೆ ಹೋಗ್ತಿದ್ರೆ ಈ ಕಡೆ ತಾಂಡವ್ಗೆ ಯಾವುದು ಗೊತ್ತಿಲ್ಲದೆ ಮದುವೆ ಮನೆಗೆ ಎಂಟ್ರಿ ಕೊಟ್ಟಿದ್ದಾನೆ. ಈ ಕಡೆ ಭಾಗ್ಯ ಕೂಡ ಹೊರಗಡೆ ಬಂದಿದ್ದಾರೆ. ಈ ಕಡೆ ತಲೆಗೆ ಕಿರೀಟ ಹಾಕೊಂಡಿದ್ದೆ ಫಂಕ್ಷನಲ್ಲಿ ಹಾಗೆ ಭಾಗ್ಯ ಆಗ್ತಾ ಇದ್ರೆ ಈ ಕಡೆ ಶ್ರೇಷ್ಠ ಅಪ್ಪ ಅಮ್ಮ ಬಂದಿರುವುದನ್ನ ನೋಡಿದ್ದೆ. ಈ ಕಡೆ ಕುಸುಮವ್ರಿಗೆ ವಿಷಯ ತಿಳಿಸ್ಬಿಡ್ತಾರೆ. ಈ ಕಡೆ ಕುಸುಮವ್ರು ಬಂದಿದೆ, ಈ ಭಾಗ್ಯ ಹುಡುಗ ಒಳಗಡೆನೆ ಇದ್ದಾನಂತೆ, ಈಗ ತಾನೇ ಹೇಳಿದ್ರು ಬಾ ಅವನ್ನ ಇಟ್ಕೊಂಡು ಚಡಾಯಿಸ್ಲೇಬೇಕು ಅಂತ ಹೇಳ್ತಿದ್ರೆ ಅಮ್ಮ ಬರ್ತಿದ್ದು ನೋಡಿದ್ದೆ ಎಸ್ಕೇಪ್ ಆಗ್ತಿದ್ದಾರೆ ತಾಂಡವ್. ಆದ್ರೂ ಫೈನಲಿ ಇಲ್ಲಿ ಮಗ ಸಿಕ್ಕೇ ಬಿಟ್ಟು ಅವ್ನು ಶೇರ್ವಾನಿ ಇಟ್ಕೊಂಡು ಕುಸುಮ ಅವರು ಹೇಳ್ದೆ ಬಿಟ್ರು. ಹಾಗಿದ್ರೆ ಮುಖಾಮುಖಿ ಆಗ್ಬಿಡುತ್ತಾ, ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದೆ ನಾವು ಈಚೆಗೆ ರೀಚ್ ಮಾಡಿ.